ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ ಸ್ನೇಹಿತರೆ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಯಾವ ರೀತಿ ಬರ್ತದಂತೇಳಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬರ್ರಿ ಸ್ನೇಹಿತರೆ, ನೋಡೋಣಂತ. ನೋಡಿರಿ ಸ್ನೇಹಿತರೆ, ನಾನು ಮೊನ್ನೆ ಅಷ್ಟೇ ಸ್ನೇಹ ವಿಲೇಜನ್ಸ್ ಚಾನಲ್ ಇದು ಮಾಡಿದಲ್ರಿ. ಅದರಲ್ಲಿ ನನಗೆ ಕಮೆಂಟು ಸಬ್ಸ್ಕ್ರೈ ಯಾರೂ ಆಗ್ತಾನೆ ಇಲ್ಲ ಸ್ನೇಹಿತರೆ. ಹದಿನೈದು ದಿವಸ ಏನಾಯ್ತು ರೀ, ಯಾರೂ ಕೂಡ ಕಮೆಂಟ್ನೂ ಇಲ್ಲ, ಸಬ್ಸ್ಕ್ರೈಬ್ನೂ ಇಲ್ಲ. ಅದಕ್ಕೆ ನಾನು ನನ್ನ ಚಾನಲ್ ಹೆಸರು ಸ್ನೇಹ ಅಂತ ಜಾಸ್ತಿ ಮಂದಿ ಚಾನಲ್ ಹೆಸ್ರು ಐತ್ರಿ, ನಂದು ಕೂಡ ಬರ್ತಾ ಇರಲಿಲ್ಲ ರೀ. ಅದಕ್ಕೆ ನಾನು ಬಡವನ ಮಗಳ ಅಂತೇಳಿ ಚಾನಲ್ ಹೆಸ್ರು ಇಟ್ಟು ನೋಡಿರಿ ಸ್ನೇಹಿತರೆ. ನಾನು ಬಂದಷ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗೆ ತಪ್ಪಾದರೆ ಕ್ಷಮಿಸ್ರಿ ಸ್ನೇಹಿತರೆ, ನನಗೂ ಅಷ್ಟೊಂದು ಗೊತ್ತಾಗೋದಿಲ್ಲ. ಅದಕ್ಕೆ ಬಡವನ ಮಗಳ ಚಾನಲ್ ಅಂತ ಇಟ್ಟೀನಿ ರೀ ಸ್ನೇಹಿತರೆ. ಇಟ್ಟರು ಇಟ್ಟೀನಿ ರೀ, ಏನೋ ಅಂತ ನನಗೆ ಗೊತ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇವಾಗ ಆದ್ರೂ ಸಬ್ಸ್ಕ್ರೈಬ್ ಆಗ್ತಾರೋ ಏನು ಮಾಡ್ತಾರೆ ರೀ ಎಲ್ಲ ಸ್ನೇಹಿತರು. ಬಡವರಿಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ. ನೋಡ್ರಿ, ನಾವು ಬೇರೆ ಊರಾಗ ಬಂದು ಕೆಲಸ ಮಾಡ್ತಾಯಿದ್ದೀನಿ ರೀ. ಮೂರು ಮಕ್ಳಿಗೆ ತೊಗೊಂಡು ನಮ್ಮ ಮನ್ಯಾಗ ನಾವು ದುಡಿಬೇಕು ನೋಡಿರಿ ಸ್ನೇಹಿತರೆ. ನೋಡಿರಿ, ಇವಾಗ ಅಷ್ಟೇ ಒಲೆ ಮ್ಯಾಗೆ ಅಡುಗೆ ಮಾಡ್ಕೊಂಡು ಉಣ್ಣೋದು ನೋಡಿರಿ. ಭಾಳ ಭಾಳ ಕಷ್ಟ ಅದ ರೀ ಸ್ನೇಹಿತರೆ. ಏನು ಮಾಡೋದು ರೀ, ಎಲ್ಲನೂ ನಮ್ಮ ವೀಡಿಯೋಸ್ದಲ್ಲಿ ನೋಡ್ಬೋದು ರೀ ಸ್ನೇಹಿತರೆ. ನನಗಂತೂ ಸುಳ್ಳು ಆಡಕ್ಕೆ ಬರೋದಿಲ್ಲ ರೀ. ಅದಕ್ಕೆ ನೋಡಿರಿ ಸ್ನೇಹಿತರೆ, ನಮ್ಮ ಮನೆ ಹೆಂಗೈತಂತ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ ರೀ ಸ್ನೇಹಿತರೆ. ನೋಡಿರಿ, ಒಂದು ಎರಡು ಮೂರು ಗುಂಡಿನ ಮ್ಯಾಗೆ ನಾವು ಅಡುಗೆ ಮಾಡ್ಕೊಂಡು ಉಣ್ಣೋದು ನೋಡಿರಿ ಸ್ನೇಹಿತರೆ. ನೋಡಿರಿ, ಇವಾಗ ಅಷ್ಟೇ ನಾನು ಜೀರಿಗೆ ಎಲ್ಲ ಹಾಕಿ ಈರುಳ್ಳಿ ಹಾಕಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ತಾಯಿದ್ದೀನಿ ರೀ, ಉದುರು ಕಡಲೆ ಹಿಟ್ಟು ಅಂತೇಳಿ. ಇಲ್ಲಿ ನಾವು ಹೊಲ್ದಾಗ ಇದೆಯಲ್ಲ ರೀ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಏನೂ ಕೂಡ ಸಿಗೋದಿಲ್ಲ ರೀ ಸ್ನೇಹಿತರೆ. ಭಾಳ ಕಷ್ಟ ಅದ ರೀ ಸ್ನೇಹಿತರೆ. ಮಕ್ಕಳಿಗೆ ಒಂದು ಏನರ ಬಿಸ್ಕಿಟ್ ತರೋದಲ್ಲಿ, ಏನರ ತರೋದಲ್ಲಿ ಆಯ್ತು ತಿಲ್ಲಕ್ಕ ಮಕ್ಕಳು ಬೆಳೆದ್ರೂ ಭಾಳ ಕಷ್ಟ ಅದ ರೀ ಸ್ನೇಹಿತರೆ. ಇಲ್ಲೇನು ದುಕಾನ್ಗಳು ಹತ್ತಿರ ಇಲ್ಲ ಸ್ನೇಹಿತರೆ. ಎಲ್ಲನೂ ಒಮ್ಮೆ ಸಂತೆ ಮಾಡ್ಕೊಂಡು ಬಂದು ಅಡುಗೆ ಮಾಡ್ಕೊಂಡು ಉಣ್ಬೇಕು ನೋಡಿರಿ ಸ್ನೇಹಿತರೆ. ನಮ್ಮದು ಎಷ್ಟು ಕಷ್ಟ ಅದ ರೀ, ಬೇರೆ ಊರಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ನಮ್ಮಂಥ ಬಡವರಿಗೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ನಿಮಗೂ ಕೂಡ ನಾನು ಸಪೋರ್ಟ್ ಮಾಡುತ್ತೇನೆ ಸ್ನೇಹಿತರೆ. ನೀವು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಸಿಗುತ್ತಂತೇಳಿ ನಾನು ಕೂಡ ಯೂಟ್ಯೂಬರ್ ಚಾನಲ್ ಶುರು ಮಾಡಿದ್ದೀನಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿರಿ, ನಾನು ಇವಾಗ ಅಷ್ಟೇ ಉದ್ರ ಕಡಲೆ ಹಿಟ್ಟು ಮಾಡೀನಿ ರೀ. ಇವಾಗ ಹೊಲಕ್ಕೆ ಹೋಗ್ಬೇಕು ನೋಡಿರಿ ಸ್ನೇಹಿತರೆ. ಮತ್ತು ನಾನು ನೋಡಿರಿ ಇವಾಗ ಅಷ್ಟೇ ಹೊಲಕ್ಕೆ ಬಂದಿದ್ದೀವಿ ರೀ. ಹೊಲಕ್ಕೆ ಬಂದುಬಿಟ್ಟು ಇವಾಗ ಮೇಕತನಿ ಬಿಡಿಸ್ಬೇಕು ರೀ ಸ್ನೇಹಿತರೆ. ಅಲ್ಲಿ ಆಂಟಿಯವ್ರು ಬಂದಾರ್ರಿ, ಅವಾಗೆ ಅವ್ರು ಏಳು ಗಂಟೆಗೆ ಬಂದಾರ್ರಿ. ನನಗೆ ಸ್ವಲ್ಪ ಲೇಟ್ ಆಯ್ತು ರೀ, ಮಕ್ಳಿಗೆ ತೊಗೊಂಡು ಅಡುಗೆ ಮಾಡ್ಕೊಂಡು ಬರ್ಬೇಕಲ್ರಿ, ಹಾಗಾಗಿ ಲೇಟ್ ಆಯ್ತು ರೀ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.